ನಾಳೆ ಇಪ್ಪತ್ತ್ಮೂರನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಯಿಂದ ನಿಂತಿಕಲ್ನಿಂದ ಸುಳ್ಯದವರೆಗೆ, ನಿಂತಿಕಲ್ಲು, ಬೆಳ್ಳಾರೆ, ಐವರ್ನಾಡು ಮತ್ತು ಸುಳ್ಯದವರೆಗೆ ಬೃಹತ್ ನೋಟಾ ಅಭಿಯಾನದ ಜಾಥಾ ಇರ್ತದೆ. ದಯವಿಟ್ಟು ಕಳೆದ ಒಂದು ಹನ್ನೊಂದು ವರ್ಷದಿಂದ ಏನು ಒಂದು ನಮ್ಮ ನಾಯಕರಾದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದ ಬೆಂಬಲವನ್ನು ಇಡೀ ಜನಸಾಗರ ಕೊಟ್ಟಿದೆ. ನಾಳೆ ದಯವಿಟ್ಟು ನ್ಯಾಯಕ್ಕೋಸ್ಕರ ಮತ ಹಾಕೋದಕ್ಕೆ ಒಂದು ಬೆಂಬಲವನ್ನು ಪ್ರದರ್ಶನ ಮಾಡಬೇಕಾಗಿದೆ. ಅದಕ್ಕಾಗಿ ಇಡೀ ಕರಾವಳಿ ಭಾಗದ ಸಮಸ್ತ ಪ್ರಜ್ಞಾವಂತ ನಾಗರಿಕರು ಇದರಲ್ಲಿ ಭಾಗಿಯಾಗಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಮತ್ತು ನೋಟಾಕ್ಕೆ ಮತ ಹಾಕೋದ್ರಿಂದ ಆ ಮತದ ಬೆಲೆ ಜಾಸ್ತಿ ಆಗುತ್ತೆ, ವೇಸ್ಟ್ ಆಗೋದಿಲ್ಲ. ಇವತ್ತು ಬಂಗಾರದ ಬೆಲೆ ಎಷ್ಟಿದೆ? ಏಳು ಸಾವಿರದ ಚಿಲ್ಲರಿದೆ ಒಂದು ಗ್ರಾಮಿಗೆ. ಟ್ವೆಂಟಿ ಫೋರ್ ಕ್ಯಾರೆಟ್, ಇಪ್ಪತ್ನಾಲ್ಕು ಕ್ಯಾರೆಟ್ ಅಪರಂಜಿ ಚಿನ್ನದ ಬೆಲೆ ಏಳು ಸಾವಿರದ ಚಿಲ್ಲರಿದೆ. ನೋಟಾಕ್ಕೆ ಮತ ಹಾಕೋದ್ರಿಂದ ಆ ಬಂಗಾರದ ಬೆಲೆಗಿಂತನೂ ಕೂಡ ಆ ಮತದ ಬೆಲೆ ಜಾಸ್ತಿ ಆಗುತ್ತೆ. ಯಾರು ಕಳೆದ ಹನ್ನೊಂದು ವರ್ಷದಿಂದ ರಾಜಕೀಯ ಮುಖಂಡರು ತಿರುಗಿ ನೋಡಲಿಲ್ಲ, ಯಾವ ಪಕ್ಷಗಳು ತಿರುಗಿ ನೋಡಲಿಲ್ಲ, ಉದಾಸೀನತೆಯನ್ನು ತೋರಿಸಿದ್ವು. ಆ ಪಕ್ಷಗಳಿಗೆ, ಆ ಅಭ್ಯರ್ಥಿಗಳಿಗೆ ಹಾಕುವುದೇ ವೇಸ್ಟು. ಒಂದು ವೇಳೆ ನಿಮ್ಮ ಮತದ ಬೆಲೆ ಜಾಸ್ತಿ ಆಗಬೇಕು ಅಂತ ಹೇಳಿದರೆ ದಯವಿಟ್ಟು ಪ್ರತಿಯೊಬ್ಬರೂ ಕೂಡ ನೋಟಾಕ್ಕೆ ಮತ ಚಲಾವಣೆ ಮಾಡಿ ಅಂತ ಹೇಳಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಇನ್ನು ನಾಲ್ಕು ದಿನಗಳು ಮಾತ್ರ ಇದೆ. ಮೂ ನಾಲ್ಕನೇ ದಿನಕ್ಕೆ ಮತದಾನ ಪ್ರಾರಂಭ ಆಗುತ್ತೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಕೊನೆಯ ದಿನದವರೆಗೂ ಕೂಡ, ಮತದಾನ ಮುಗಿಯುವವರೆಗೂ ಕೂಡ ಯಾರು ನಮ್ಮ ಉತ್ಸಾಹಿ ಕಾರ್ಯಕರ್ತರಿದ್ದಾರೆ, ಹೋರಾಟ ಹೋರಾಟಗಾರ ಮಿತ್ರರಿದ್ದಾರೆ, ಪ್ರತಿಯೊಬ್ಬರು ಕೂಡ ಯಾರೂ ಸುಮ್ಮನೆ ಕುತ್ಕೊಳ್ಳೋದಲ್ಲ, ಒಂದು ಇದೇ ಉತ್ಸಾಹವನ್ನು ಪ್ರದರ್ಶನ ಮಾಡಬೇಕು, ಮನೆ ಮನೆಗೆ ಭೇಟಿ ಕೊಡಬೇಕು. ಪ್ರತಿಯೊಬ್ಬರಿಗೂ ಕೂಡ ತಮ್ಮ ಬಂಧು ಬಳಗದವರಿಗೆ, ಸ್ನೇಹಿತರಿಗೆ, ಮಿತ್ರರಿಗೆ ಪ್ರತಿಯೊಬ್ಬರಿಗೂ ಕೂಡ ಆಗ್ರಹ ಮಾಡಿ ನೋಟಾಕ್ಕೆ ಅತಿ ಹೆಚ್ಚು ಒಂದು ಬಲವನ್ನು ಕೊಡುವಂಥ ಪ್ರಯತ್ನ ಮಾಡಬೇಕು ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ತೆ. Justice for Soujanya.
ಆದರಣೀಯ ಮತದಾರ ಬಂಧುಗಳೇ, ಈ ಒಂದು ಮಹಾ ಚುನಾವಣೆಯ ಕಡೆಯ ಸೌಜನ್ಯ ಪರ, ನೋಟದ ಪರ ಕಡೆಯ ಹೋರಾಟ ನಾಳೆ ನಮ್ಮ ನಿಂತಿಕಲ್ಲಿನಿಂದ, ಸುಳ್ಯದ ನಿಂತಿಕಲ್ಲಿನಿಂದ ಬೆಳ್ಳಾರೆ, ಬೆಳ್ಳಾರೆ ಮಾರ್ಗವಾಗಿ ಐವರ್ನಾಡಿಗೆ ಹೋಗಿ ಐವರ್ನಾಡಿನಿಂದ ಸುಳ್ಯಕ್ಕೆ ಬೃಹತ್ ವಾಹನ ಜಾಥಾ ನಡೀಲಿಕ್ಕಿದೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಈ ನೋಟದ ಅಭಿಯಾನವನ್ನು ಚಂದಗಾಣಿಸಿಕೊಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ.